ನಮಸ್ಕಾರ. ಯಾರಿಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಸ್ಕಾರ
ಬಳ್ಳಾರಿ ಕೋರ್ಟಿಂದ ಚಿನ್ನಯ್ಯ 39/2025 ಪ್ರಕರಣದ ದಾಖಲೆಯನ್ನು ಇವತ್ತು 26/12/2025 ನಮಗೆ ಕೊಟ್ಟಿದ್ದೀವಿ. ಈ ಟೈಮಲ್ಲಿ ಕೊಟ್ಟಿದ್ದಾರೆ. ಇನ್ನು ನೋಡೋಣ ಏನೆಲ್ಲ ಇದೆ ಅಂತ. ಮೊಟ್ಟ ಮೊದಲ ಬಾರಿಗೆ ದೊರರಾಜು ವಕೀಲರು ಇದರ ವಿಷಯದಲ್ಲಿ ವಾದ ಮಾಡಿ ನಮಗೆ ಕೊಟ್ಟಿರುವಂಥದ್ದು ಇವತ್ತು ನಮ್ಮ ಕೈ ಸೇರಿದೆ.
ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಹೂತಿಟ್ಟ ಶವಗಳ ಬಗ್ಗೆ, ಹೆಣ ಸಾಗಾಣಿಕೆಯ ಬಗ್ಗೆ ಮತ್ತು ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT ತನಿಖೆ ವರದಿಯನ್ನು ತಿಂಗಳ ಹಿಂದೆ ಕೋರ್ಟಿಗೆ, ಬೆಳ್ತಂಗಡಿ ಕೋರ್ಟಿಗೆ ಸಲ್ಲಿಸಿತ್ತು. ಆ ಸಲ್ಲಿಸಿರ್ತಕ್ಕಂಥ ವರದಿಯನ್ನು ನಮ್ಮ ಸೌಜನ್ಯ ಹೋರಾಟಗಾರರು ಕೇಳಿದರು. ಮಹೇಶಣ್ಣ ಮತ್ತು ಜಯಂತಣ್ಣವರು ಇಬ್ಬರು ಕೇಳಿದರು. ನ್ಯಾಯಾಲಯ ಕೊಡ್ತೀವಂತೇಳಿ ಈಗ ನಿನ್ನೆ ಕೊಟ್ಟು ಕಳಿಸಿದೆ. ಅದರ ಬಗ್ಗೆ ಸ್ಫೋಟಕ ವರದಿ ಒಂದು ಬರ್ತಾ ಇದೆ. ಏನಂದರೆ, ಇವರು ಒಂದೇ ಆ್ಯಂಗಲಲ್ಲಿ ತನಿಖೆ ಮಾಡಿದ್ದಾರೆ. ಯಾವ ಆ್ಯಂಗಲಲ್ಲಿ ಅಂದರೆ, ಅದೇ ಹೇಳಿದ್ರಲ್ಲ ನಮ್ಮ ಗೃಹ ಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಇಬ್ಬರು ಹೇಳಿದ್ರಲ್ಲ ಷಡ್ಯಂತ್ರ ಮತ್ತು ಅವರು ಕ್ಲೀನ್ ಶೀಟು, ಆ ಆ್ಯಂಗಲಲ್ಲೇ ತನಿಖೆ ಮಾಡಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಕೋರ್ಟಿಂದ ಚಿನ್ನಯ್ಯ 39/25 ಪ್ರಕರಣದ ದಾಖಲೆಯನ್ನು ಇವತ್ತು 26/12/2025 ನಮಗೆ ಕೊಟ್ಟಿದ್ದೀವಿ.
ನೋಡಿ, ಧರ್ಮಸ್ಥಳದಲ್ಲಿ ಏನೇ ಆದರೂ ಸಮೇತ ಲೆಕ್ಕಕ್ಕೆ ಇಲ್ಲ, ನ್ಯಾಯಕ್ಕೆ ಬೆಲೆನೇ ಇಲ್ಲ, ಅನ್ಯಾಯವೇ ತಾಂಡವಾಡ್ತಿದೆ ಎಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಅಂತ ಮೊಟ್ಟ ಮೊದಲ ಬಾರಿಗೆ ದೊರರಾಜು ವಕೀಲರು ಇದರ ವಿಷಯದಲ್ಲಿ ವಾದ ಮಾಡಿ ನಮಗೆ ಕೊಟ್ಟಿರುವಂಥದ್ದು ಇವತ್ತು ನಮ್ಮ ಕೈ ಸೇರಿದೆ.
ಅಲ್ಲಿ ದೂರು ಕೊಟ್ಟವರನ್ನೇ ಅಪರಾಧಿಗಳನ್ನಾಗಿ ಮಾಡುವ ಉದ್ದೇಶ ಇದೆಯಾ ಇಲ್ಲವಾ ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ. ನೋಡಿ, ಚಿನ್ನಯ್ಯ ಕೋರ್ಟಿಗೆ ಹೋಗಿ ಕೋರ್ಟ್ ಮುಂದೆ ಒಪ್ಕೊಂಡಿದ್ದ, ಈ ಥರ ನಾನು ಊತಾಕಿದ್ದೆ, ಈ ಥರ ಕೊಟ್ಟಿದ್ದರು ನನಗೆ, ಊತಾಕಲು ಹೇಳಿದ್ರು, ನನಗೆ ಅಷ್ಟು ಕೊಟ್ಟಿದ್ದರು ಇಷ್ಟು ಕೊಟ್ಟಿದ್ರು ಅಂತೆಲ್ಲ ಹೇಳ್ದ. ಪಾಪ ಕೆಲಸ ಮಾಡ್ತಿದ್ದ, ಆ ಕೆಲಸಕ್ಕೋಸ್ಕರನೇ ಆ ಕೆಲಸನೆಲ್ಲ ಮಾಡ್ತಾಯಿದ್ದ. ಹಾಗಾಗಿ ಮತ್ತೆ ಯಾಕೆ ಉಲ್ಟಾ ಹೊಡೆದ ಚಿನ್ನಯ್ಯ? ಇದರಲ್ಲಿ ಯಾರ ಕೈ ಚಳಕ ಇದೆ ನಮಗಂತೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಕಾಮೆಂಟ್ ಬಾಕ್ಸ್ ಖಾಲಿ ಇದೆ ಸ್ನೇಹಿತರೆ.
ನೋಡಿ, ಇಲ್ಲಿ ಏನು ಧರ್ಮಸ್ಥಳದಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡುವವರನ್ನೇ ಅಪರಾಧಿಗಳನ್ನಾಗಿ ಮಾಡಿ ಈ ಕೇಸಲ್ಲಿ ಸಿಗಿಸಿ ಅವ್ರನ್ನ ವಿಚಿತ್ರವಾಗಿ ಹಿಂಸೆ ಕೊಡಬೇಕು. ಈ ಸೌಜನ್ಯ ಹೋರಾಟ ಗೀರಾಟ ಇದ್ಯಾವುದು ಇರಬಾರ್ದು, ಇದ್ರ ಬಗ್ಗೆ ಎಲ್ಲಿ ಧ್ವನಿ ಎತ್ತಬಾರ್ದು. ಧ್ವನಿ ಎತ್ತುವವರನ್ನು, ಮುಂದೆ ಬಿದ್ದಿರ್ತಕ್ಕಂಥವ್ರನ್ನು, ಹಿಂದೆ ಬಿದ್ದಿರ್ತಕ್ಕಂಥವ್ರನ್ನು ಎಲ್ಲ ಮುಚ್ಚಾಕ್ಬಿಡಬೇಕು, ಅವ್ರ ಬಾಯಿ ಮುಚ್ಚಿಬಿಡಬೇಕು. ಆ ಥರ ಇದೆ ಅಲ್ಲಿನ ಪರಿಸ್ಥಿತಿ. ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ಏನಂದರೆ, SIT ತಂಡದವರು ನಿಯತ್ತಾಗಿ ಕೆಲಸ ಮಾಡ್ತಾರೆ ಅಂತ ಗೊತ್ತಿತ್ತು. ಬಟ್ ಈ ವರದಿ ನೋಡಿದ ಮೇಲೆ ನಮಗೆ ಆಶ್ಚರ್ಯ ಆಗ್ತಿದೆ. ಅಲ್ಲ ರೀ, ಮುಂಚಿತವಾಗಿ ಚಿನ್ನ ಹೇಳಿರ್ತಕ್ಕಂಥದ್ದೇನು, ಅದ್ರ ಬಗ್ಗೆ ಯಾಕೆ ನೀವು, ಅವನು ಹೇಳಿದ್ದ ಅಲ್ಲಿ ಧರ್ಮಸ್ಥಳದ ಅಧಿಕಾರಿಗಳ ಮೇಲೆ, ಇನ್ನು ಬೇರೆ ಬೇರೆ ಯಾರ ಮೇಲೆ ಹೇಳಿದ್ನ, ಪೊಲೀಸ್ ಅಧಿಕಾರಿಗಳ ಮೇಲೆ, ಎಲ್ಲರ ಮೇಲೆ ಹೇಳಿದ್ದ. ಅವರೆಲ್ಲ ಬಂದು ಬಂದು ಹೋದರು. ಅಂದರೆ ಅಲ್ಲಿನ ಸ್ಟಾಫು ಕೆಲವೊಬ್ರು ಬಂದು ಹೋದರು, ಮತ್ತು ಪೊಲೀಸ್ನವರು ಬಂದು ಹೋದರು. ತನಿಖೆ ನಿಯತ್ತಾಗಿರುತ್ತೆ ಅಂದುಕೊಂಡಿದ್ವಿ. ಬಟ್ ಹಂಗೇನು ಮಾಡಿಲ್ಲ ಇವರು. ಒಂದೇ ಆ್ಯಂಗಲ್, ಓನ್ಲಿ ಷಡ್ಯಂತ್ರ. ಅದಕ್ಕೆ ಸಾಕ್ಷಿ ಏನಾದರೂ ಇದೆಯಾ? ನಮಗಂತೂ ಗೊತ್ತಿಲ್ಲ. ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ ಅವರ್, ಜಯಂತ್ ಅವರ್ ಮತ್ತು ವಿಠಲ್ ಗೌಡ್ರು ಇವರೇನಾದರೂ ಕೋಟಿ ಕೋಟಿ ಲೂಟಿ ಮಾಡಿದ್ದಾರಾ? ಆ ತನಿಖಾ ವರದಿಯಲ್ಲಿ ಇದೆಯಾ ಇಲ್ಲವೋ ನಮಗಂತೂ ಗೊತ್ತಿಲ್ಲ. ಅವರು ಕೋಟಿಗಟ್ಟಲೆ ದುಡ್ಡು ಬಂದಿದ್ರೆ ಬೀದಿಗೆ ಬಂದು ಯಾಕೆ ಹೋರಾಟ ಮಾಡ್ತಿದ್ರು? ಬಾಗ್ಲಾಕೆ ಮನೆಗಿರ್ತಿದ್ರು. ಏನೋ ತನಿಖೆಯಿಂದ ಹೊರಬೀಳಲಿ, ಅವ್ರಿಗೆ ಏನಾದರೂ ಕೋಟಿ ಕೋಟಿ ಬಂದಿದ್ದರೆ ಅದು ಸಮೇತ ನಮ್ಮ ಸಾಮಾಜಿಕ ಹೋರಾಟಗಾರರಿಗೂ ಮತ್ತು ಸೌಜನ್ಯ ಹೋರಾಟಗಾರರಿಗೂ ಗೊತ್ತಾಗಲಿ. ನೋ ಟೆನ್ಷನ್, ನಮಗಂತೂ ನಂಬಿಕೆ ಇದೆ, ಒಂದು ರೂಪಾಯಿ ಸಮೇತ ಮುಟ್ಟಲ್ಲ ನಮ್ಮ ಸೌಜನ್ಯ ಹೋರಾಟಗಾರರು, ಒಂದು ರೂಪಾಯಿ ಸಮೇತ ಮುಟ್ಟಲ್ಲ ಎಂಬುದು ನಮಗೆಲ್ಲ ಗೊತ್ತಿರ್ತಕ್ಕಂಥ ಮಾಹಿತಿ. ಬಟ್ ಇವರು ಏನಾದರೂ ಷಡ್ಯಂತ್ರ ಷಡ್ಯಂತ್ರ ಅಂತೇಳಿ ತೋರಿಸ್ತಾರ? ತೋರಿಸ್ಲಿ, ಒಳ್ಳೆಯದು. ನಮಗೆ ನೋಡಿ ನ್ಯಾಯ ಬೇಕು. ನ್ಯಾಯ ಕೇಳಿದವರನ್ನೇ ನೀವು ಅವ್ರನ್ನೆಲ್ಲ ಒತ್ತಿಕ್ಕಿ ಒಳಗಾಗ್ತೀರಾ ಅಂದರೆ ಯಾವ ಥರ ತನಿಖೆ ಮಾಡಿದ್ದೀರಿ ನೀವು? ನಮಗಂತೂ ಗೊತ್ತಿಲ್ಲ ಸ್ವಾಮಿ. ನಿಮ್ಮ ತನಿಖಾ ತಂಡಕ್ಕೆ ದೊಡ್ಡ ನಮಸ್ಕಾರ. ಇದೇ ಥರ ತನಿಖೆ ಮಾಡಿ ಸರ್ಕಾರ, ದೇಶ ಭಾಳ ಮಟ್ಟಿಗೆ ಉದ್ಧಾರ ಆಗುತ್ತೆ. ನಮಗಂತೂ ಗೊತ್ತಿಲ್ಲ ಸರ್ಕಾರ ಉದ್ಧಾರ ಆಗುತ್ತೆ ಗೊತ್ತಿಲ್ಲ, ಬಟ್ ನೀವಂತೂ ಉದ್ಧಾರ ಆಗ್ತದಿರಿ ಎಂಬುದು ಈ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಧರ್ಮಸ್ಥಳದ ದಣಿಗಳು ಹೇಳಿರುವ ಪ್ರಕಾರವಾಗಿ ತನಿಖೆ ನಡೆದಿದೆಯಾ? ಅದಕ್ಕೆ ಆ ವಯ್ಯ ಬಂದು ಹೇಳ್ದ, ಬೆಟ್ಟದ ಮೇಲಿಂದ ನೀರು ಹರಿದು ಹೋಗ್ತಾ ಇದೆ, SIT ತಂಡದವರು ಕ್ಲೀನ್ ಶೀಟ್ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ಬಿಟ್ಟಿದ್ದ ಅವಲೇ ಬಂದು. ನಮ್ಮ ಮೇಲೆ ಬಂದಿರತಕ್ಕಂಥ ಗಂಡಂತ್ರ ಒಡೆದೋಗ್ಬಿಟ್ಟಿದೆ. ಅವರೇನೋ ಷಡ್ಯಂತ್ರ ಷಡ್ಯಂತ್ರ ಅಂತ ಬಂದಿದ್ರಲ್ಲ, ಷಡ್ಯಂತ್ರ ಮಾಡಿಬಿಟ್ಟಾರೆ ನಮ್ಮ ಕ್ಷೇತ್ರದ ಮೇಲೆ. ಅಲ್ಲಿನ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಷಡ್ಯಂತ್ರ ಇದು, ಫಾರಿನಿಂದ ದುಡ್ಡು ಬಂದಿದ್ದಾವೆ, ಅಲ್ಲಿಂದ ದುಡ್ಡು ಬಂದವೆ, ಇಲ್ಲಿಂದ ದುಡ್ಡು ಬಂದಿದ್ದಾವೆ ಅಂತ ಹೇಳಕ್ಕಂತ ಬಂದರು. ಆದರೆ ಆ ವಯ ಸಮೇತ ಯಾರಿಗೆ ದುಡ್ಡು ಕೊಟ್ಟನೆ, ಯಾರಿಗೆ ದುಡ್ಡು ಕೊಟ್ಟಿಲ್ಲ ಎಂಬುದರ ಬಗ್ಗೆ ಯಾರಿಗೂ ತನಿಖೆ ಮಾಡಬೇಕು ಅನ್ಸಲ್ವಾ? ಯಾಕೆ ಹೇಳಿ? ನಿಮಗೆ ಸಮೇತ ಬಂದತ್ತ ನಮಗೆ ಅನುಮಾನವಿದೆ ಸ್ವಾಮಿ. ನೀವು ತನಿಖೆ ಮಾಡಿಲ್ಲ ಅಂದರೆ, ಅವರ ಸಿಬ್ಬಂದಿ ವರ್ಗವನ್ನು ಕರೆಕ್ಟಾಗಿ ತನಿಖೆ ಮಾಡಿಲ್ಲ ಅಂದರೆ ನಮಗೆ ಡೌಟ್ ಇದೆ, ಅನುಮಾನ ಬಲವಾಗಿದೆ. ನೀವು ಒಂದು ಸೈಡ್ ಮಾಡ್ತಕ್ಕಂಥದ್ದು ಎಷ್ಟು ಸರಿ? <laughs> ನೋಡಿ, ಧರ್ಮಸ್ಥಳದ ವಿಚಾರವಾಗಿ ಆರ್ ಕನ್ನಡದಲ್ಲಿ ಕೆಲವೊಂದು ಯೂಟ್ಯೂಬಲ್ಲಿ ಇವರು ಬಂದು ಪುಂಗ್ತಾಯಿದ್ರು. ಯಾರು? ವಸಂತ್ ಗಿಳಿಯಾರು, ಕಿರಿಕಾಗೆ ಕೆಲವೊಬ್ಬರು ಬಂದು ಪುಂಗ್ತಾಯಿದ್ರು. ಹಾಗೆ ಹೀಗೆ ಒಂದನೇ ಆರೋಪಿ ಚಿನ್ನಯ್ಯ, ಎರಡನೇ ಆರೋಪಿ ಮಹೇಶಣ್ಣ, ಮೂರನೇ ಆರೋಪಿ ಗಿರೀಶ್ ಮಟ್ಟಣ್ಣನವರು, ನಾಲ್ಕನೇ ಆರೋಪಿ ಜಯಂತ್ ಅವರು, ಐದನೇ ಆರೋಪಿ ವಿಠಲ್ ಗೌಡರು, ಆರನೇ ಆರೋಪಿ ಅದೇ ಸುಜಾತ ಭಟ್ ಅಂತ. ಅಂದರೆ ಇವರಿಗೆ SIT ತನಿಖೆಯ ವರದಿ ಸೋರಿಕೆಯಾಗಿದೆಯಾ? ಇದರಿಂದ ನಮಗಂತೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ರು. ಇದನ್ನೇ ನಾವು ಪ್ರಾಥಮಿಕ ವರದಿಯನ್ನು ಶಾರ್ಟ್ ಶೀಟ್ ಇವರಿಗೆ ಶಿಕ್ಷೆ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ, ಒಬ್ಬೊಬ್ಬೊಬ್ಬೊಬ್ಬ ಹೇಳ್ಬಾರ್ದು, ಆ ಥರ ಪುಂಗ್ತಾಯಿದ್ರು. ಜನಗಳು ಹೆದರಿಬಿಟ್ಟಿದ್ರು. ಓಹೋ, ಸೌಜನ್ಯ ಹೋರಾಟಗಾರರು ಈ ಥರ ಷಡ್ಯಂತ್ರ ಮಾಡಿದಾರಾ, ಅಲ್ಲಿ ಏನು ನಡೆದಿದೆಯಲ್ಲ 4 ದಶಕಗಳಿಂದ 5 ದಶಕಗಳಿಂದ ಅದನ್ನೆಲ್ಲ ಸೌಜನ್ಯ ಹೋರಾಟಗಾರರೇ ಮಾಡಿಬಿಟ್ಟಾರ, ಹಾಗೆ ಈಗ ಅಂದ್ಕೊಂಡ್ಬಿಟ್ಟಿದ್ವಿ ನಾವೆಲ್ಲ. ಅದ್ರಲ್ಲಿ ನಾನು ಕೂಡ ಸೇರ್ಕೊಂಡು ಮಾಡ್ಕೊಂಡ್ಬಿಟ್ಟಿದ್ವಿ ಅಂದ್ಕೊಂಡಿದ್ವಿ, ನಾನು ಕೂಡ ಸೇರಿ ಅದರಲ್ಲೆಲ್ಲ ಮಾಡಿಬಿಟ್ಟಿದ್ವ ಅಂದ್ಕೊಂಡಿದ್ದೆ. ಒಬ್ಬೊಬ್ಬೊಬ್ಬ ಆ ಥರ ತೋರಿಸ್ತಾಯಿದ್ರು. ಬುರುಡೆ ಗ್ಯಾಂಗ್ನವರು, ಬುರುಡೆ ಗ್ಯಾಂಗ್ನವರು, ಅದೇನೋ ಚಕ್ರ ತಿರ್ಗಿಸ್ತಾರೆ ತಿರ್ಗಿಸ್ತಾರೆ, ಇಗೋ ಇವರು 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 ಇವರು, ನಿನ್ನ ಮಖಕ್ಕಿಷ್ಟು ಬೆಂಕಿ ಆಕ್ರ. ಬುರುಡೆ ಮಾಧ್ಯಮಗಳಿಗೆ ಉಳಿಗಾಲವಿಲ್ಲ. ನೋಡಿ, SIT ತಂಡದವರು ಏನಾದರೂ ತನಿಖೆ ವರದಿಯಲ್ಲಿ ಲೋಪದೋಷ ಕಂಡು ಬಂದರೆ ನೀವೇ ಹೈಕೋರ್ಟಲ್ಲಿ ಉತ್ತರ ಕೊಡಬೇಕಾಗುತ್ತದೆ, ಎಚ್ಚರ. ಯಾಕಂದರೆ ಅಲ್ಲಿ ಹೋರಾಟ ಮಾಡ್ತಕ್ಕಂಥವ್ರು ಅವ್ರನ್ನೇ ನೀವು ರೇಪಿಸ್ಟ್ಗಳ ಥರ ಇಲ್ಲ ಷಡ್ಯಂತ್ರ ಮಾಡಿದಿರೋ ಥರ. ನೋಡಿ ಸ್ವಾಮಿ, ಷಡ್ಯಂತ್ರ ಮಾಡಿದರೆ ಒಂದೇ ಒಂದು ಸಾಕ್ಷಿ ತೋರಿಸಿ, ಇಂಥರ ಹತ್ರ ದುಡ್ಡು ಇಸ್ಕೊಂಡು ಈ ಥರ ಷಡ್ಯಂತ್ರ ಮಾಡಿದ್ದಾರೆ ಅಂತ. ಅದು ಕೂಡ ತನಿಖೆಯಲ್ಲಿ ಏನಿದೆ ಗೊತ್ತಾ? ಚಿನ್ನಯ್ಯನ ಎರಡನೇ ಸ್ಟೇಟ್ಮೆಂಟ್, ಇವರೇ ಹೇಳಿಸಿದ್ದು ಈ ಥರ ಮಾಡಿ ಈ ಥರ ಬಿಡಿ ಅಂತ. ಒಬ್ಬೊಬ್ಬೊಬ್ಬೊಬ್ಬ ಅಲ್ಲ ರೀ, 1-1.5 ಗಂಟೆ ವಿಡಿಯೋ ಇದೆ. ಚಿನ್ನಯ್ಯ ಹೇಳಿರ್ತಕ್ಕಂಥದ್ದು ವಿಡಿಯೋ 1.5 ತಾಸಿದೆ ನಮ್ಮ ಯೂಟ್ಯೂಬರ್ಸ್ ಹತ್ರ. ಅದನ್ನು ಬಿಟ್ಟು ನಿರ್ಮಲಾನಂದ ಸ್ವಾಮೀಜಿ ಹತ್ರ ಸುಮಾರು ಅಲ್ಲಿ ಒಂದೆರಡು ತಾಸು 3 ತಾಸು ಮಾತಾಡಿದ್ದಾರೆ. ಅದಕ್ಕೂ ಲೆಕ್ಕ ಇಲ್ವಾ? ಅವ್ರ ಸ್ವಾಮೀಜಿ ಅವರು ನಾನೇ ನ್ಯಾಯ ದೊರಕಿಸ್ಕೊಡ್ತೀನಿ ಮುಖ್ಯಮಂತ್ರಿಗಳಿಗೆ ಹೇಳಿ ಅಂತ. ಈಗ ಯಾಕೆ ಸೈಲೆಂಟ್ ಆಗಿದ್ದಾರೆ ಗೊತ್ತಿಲ್ಲ. ಅವ್ರಿಗೇನಾದರೂ ಫಂಡ್ ಹೋಗಿದೆಯಾ? ಇವ್ರು ಮಾಡ್ತಕ್ಕಂಥದ್ದು ಇದೇ ಕೆಲಸ ತಾನೆ. ಚಿಕ್ಕ ಕೆಂಪಮ್ಮ ಆಯಮ್ಮನ್ನ ದುಡ್ಡು ಕೊಟ್ಕೊಂಡು ಕಮಕ್ಕೆ ಬಂದರು, ಅದಾಗಲಿಲ್ಲ. ಸುಜಾತ ಭಟ್ಗೆ ಚಾಕ್ಲೇಟ್ ಮೊಬೈಲ್ ಕೊಟ್ಬಿಟ್ರು, ಆಯಮ್ಮ ಹತ್ರ ಹೋಗ್ಬಿಟ್ಲು. ಮತ್ತೆ ಬೇರೆ ಏನಾದರೂ ಬ್ಯಾಕಿಂದ ಹೋಗಿದೆಯಾ ಮನೆಗೆ ಗೊತ್ತಿಲ್ಲ. ಅಕಸ್ಮಾತ್ ನಿಮ್ಗೆ ಯಾರಿಗೂ ಗೊತ್ತಾದರೆ ಕಾಮೆಂಟ್ ಮಾಡಿ ತಿಳಿಸಿ. ನಮಗಂತೂ ಗೊತ್ತಿಲ್ಲ ಸ್ವಾಮಿ, ಸುಮ್ಮನೆ ಹೇಳಬಾರ್ದು, ಯಾಕಂದ್ರೆ ಅದಕ್ಕೂ ಸಾಕ್ಷಿ ಕೇಳ್ತಾರಲ್ವಾ. ಇಷ್ಟೊಂದು ಸಾಕ್ಷಿ ಇದ್ದಾವೆ, ಸಾಕ್ಷಿ ಇದ್ರೆ ಸಮೇತ ಮತ್ತೆ ಷಡ್ಯಂತ್ರ, ಹೋರಾಟಗಾರರ ಮೇಲೆ ಬೊಟ್ಟು ತೋರಿಸ್ತಕ್ಕಂಥದ್ದು. ಅಲ್ಲಿ ಧರ್ಮಸ್ಥಳದಲ್ಲಿ ಏನು ನಡೆದಿದೆ ಏನು ಬಿಟ್ಟಿದೆ ಅದ್ರ ಬಗ್ಗೆ ಯಾರು ಮಾತಾಡಿದ್ರೆ ಸಾಕಪ್ಪ, ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ಬಂದು ಮಾತಾಡಿದ್ರೆ ಸಾಕು, ಅವರಿಗೊಂದು ಸ್ಟೇ ನೋಟಿಸ್, ಜಾಂಡೋ ಆರ್ಡ್ರು, ಗ್ಯಾಂಗ್ ಆರ್ಡ್ರು. ಒಬ್ಬೊಬ್ಬೊಬ್ಬೊಬ್ಬ ಅಂದರೆ ನಾವೇನು ಧರ್ಮಸ್ಥಳ ಬಗ್ಗೆ ಮಾತಾಡಬಾರ್ದಾ? ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳನ್ನು ತೋರಿಸ್ಬಾರ್ದಾ ಜನಗಳಿಗೆ? ಇದನ್ನು ಯಾರು ತಡೆಯೋದು ನಮ್ಮನ್ನು? ಯಾಕೆ ಕೋರ್ಟಿಗೆ ಹಾಕ್ತೀರಿ? ಹಾಕ್ರಿ. ಅಲ್ಲಾಗಿರ್ತಕ್ಕಂಥ ಸತ್ಯ ಘಟನೆಗಳನ್ನು ನಾವು ಹೇಳ್ತಕ್ಕಂಥದ್ದು, ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ, ದಾಖಲೆ ಇಟ್ಕೊಂಡೇ ಮಾತಾಡ್ತಕ್ಕಂಥದ್ದು. ನಿಮಗೆ ಗೊತ್ತಿದೆ ಅಧಿಕಾರಿಗಳೇ, ನಿಮಗೆ ಗೊತ್ತಿಲ್ವಾ ಆ ಪಂಚಾಯತಿಯಲ್ಲಿರ್ತಕ್ಕಂಥ ದಾಖಲಾತಿ ಅದಕ್ಕೆ ತಕ್ಕಂತೆ ಏನಾದರೂ ಇದೆಯಾ? ಅಲ್ಲಿ ಆಗಿರ್ತಕ್ಕಂಥದ್ದು ಅಸಹಜ ಸಾವುಗಳ ಬಗ್ಗೆ, ಒಂದೇ ದಿನ ಸತ್ತಿರ್ತಕ್ಕಂಥ ವ್ಯಕ್ತಿಗಳು ಅವತ್ತೇ ಅನಾಮಿಕ ಶವಗಳನ್ನು ಅವತ್ತೇ ದಫನ್ ಮಾಡುವುದು ಎಷ್ಟು ಸರಿ ಹೇಳಿ? ನಮಗಂತೂ ಗೊತ್ತಿಲ್ಲ, ನಿಮಗಂತೂ ಕಾನೂನು ತಿಳ್ಕೊಂಡ್ರಲ್ಲ, ನಿಮಗೆ ಗೊತ್ತಿರುತ್ತಲ್ಲ ಹೇಳಿ. ಇದೆಲ್ಲ ಬಿಟ್ಟು ಒಂದೇ ಅಂಗಲ್ಲಲ್ಲಿ ಯಾರು ಹೇಳಿದ್ರು? ಡಿಕೆ ಶಿವಕುಮಾರ್ ಹೇಳಿದ್ರು ಅಂತೇಳಿ ಒಂದೇ ಅಂಗಲ್ಲಲ್ಲಿ ಏನಾದರೂ ಮಾಡಿ ಹೋರಾಟಗಾರರನ್ನು ಹತ್ತಿಕ್ಬೇಕು, ಇವ್ರನ್ನೆಲ್ಲ ಇಲ್ಲಿಗೆ ಕ್ರಾಸ್ ಮಾಡಿಬಿಡ್ಬೇಕು. ಏನ್ರಿ ಸ್ವಾಮಿ ಇದು? ಮೋಹಂತಿ ಸಾಹೇಬ್ರೆ, ನಿಮ್ಮ ಮೇಲೆ ನಮಗೆ ಅಪಾರವಾದ ಗೌರವ ಇತ್ತು. ಆದರೆ ಒಬ್ಬರು ಮಂಗಳೂರಲ್ಲಿ ನಿಮ್ಮ ವಿರುದ್ಧವಾಗಿ ಒಬ್ಬ ಮಹಿಳೆ, ಅಂದರೆ ಅಧಿಕಾರಿಯಾಗಿದ್ದರು ಹಿಂದೆ, ಈಗ ರಿಟೈರ್ಡ್ ಆಗಿರ್ತಕ್ಕಂಥ ಅಧಿಕಾರಿನೇ ಹೇಳಿದರು ಈ ಥರ ಮಾಡ್ತಾನೆ ಅವಯ್ಯ ಅಂತ. ನಮಗೆ ನಂಬಿಕೆ ಇದ್ದಿಲ್ಲ, ಬಟ್ ಇವಾಗ ನಂಬಬೇಕಾಗುತ್ತೆ. ಇದೇ ಥರನೇ ಇದೆ. ಮುಂದಿನ ದಿನಗಳಲ್ಲಿ ಏನು ರಿಪೋರ್ಟ್ ಬರುತ್ತೆ ಅದು ಜಯಂತ್ ಅವರು ಇನ್ನೂ ಪಬ್ಲಿಷ್ ಮಾಡಿಲ್ಲ, ಜಯಂತ್ ಅವರು ಇನ್ನೂ ಪಬ್ಲಿಷ್ ಮಾಡಿಲ್ಲ. ಪಬ್ಲಿಷ್ ಮಾಡಾದಮೇಲೆ ನಾವು ಕೂಡ ಪ್ರಸಾರ ಮಾಡೋಣ, ನೋಡೋಣ ಏನಾಗುತ್ತೆ ಏನು ಬಿಡುತ್ತೆ. ಯಾವತ್ತಿದ್ರೂ ಸತ್ಯಕ್ಕೆ ಒಂದಿನ ಜಯ ಸಿಕ್ಕೇ ಸಿಗುತ್ತೆ, ಬಟ್ ಲೇಟು. ಇಲ್ಲಿ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇರುವುದಂತೂ ಸಾಬೀತಾಯಿತು. ಮುಲಾಜಿಲ್ಲ ನೋಡಿ, ಧರ್ಮಸ್ಥಳದಲ್ಲಿ ಒಬ್ಬರಿಗೆ ಒಂದು ಕಾನೂನು, ಇನ್ನೊಬ್ಬರಿಗೆ ಇನ್ನೊಂದು ಕಾನೂನು. ಹೋರಾಟಗಾರರಿಗೆ ಕಾನೂನೇ ಇಲ್ಲ. ಅವ್ರ ಮೇಲೆ ಏನ ಸ್ವಲ್ಪ ಇಷ್ಟು ಸಿಕ್ಕರೆ ಸಾಕು, ಹಾಗೆ ಹೀಗೆ ಅನ್ಯಾಯ ಮಾಡಿದವರ ವಿರುದ್ಧವಾಗಿ ಏನಾದ್ರು ಕಂಪ್ಲೇಂಟ್ ಕೊಟ್ಟರೆ ಟುಸ್ ಪಟಾಕಿ ಮಲ್ಕೋತಾರೆ.
ನೀನು ಕಂಪ್ಲೇಂಟ್ ಕೊಡು, ತಗೊತೀವಿ, but action no action, only reaction. ಥೂ, ಎಂತ ಮಾಡಿದೆ ಸ್ವಾಮಿ. ಈ ಸಮಾಜದಲ್ಲಿ ಭ್ರಷ್ಟ ಅಧಿಕಾರಿಗಳು ತುಂಬಿ ಹೋಗಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಹಾಗಾಗಿ ಹೇಳ್ತಕ್ಕಂಥದ್ದು ಧರ್ಮಸ್ಥಳದ ವಿಚಾರದಲ್ಲಿ ನಮ್ಮ ಚಾನಲ್ ಸುಳ್ಳು ಮಾಹಿತಿಗಳನ್ನು ಎಂದೂ ಪ್ರಸಾರ ಮಾಡಿಲ್ಲ, ಮುಂದೆ ಸಮೇತ ಮಾಡುವುದಿಲ್ಲ. ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಮಾತ್ರ ಹೇಳ್ತೀವಿ. ಸತ್ಯ ಇದೆಯಾ ಸುಳ್ಳಿದೆಯಾ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಒಬ್ಬ ಸಾಧಾರಣ ಡ್ರೈವರ್, ಏನೋ ಒಂದು ಅಳಿಲು ಸೇವೆ, ಸೌಜನ್ಯಳಿಗೆ ನ್ಯಾಯಕ್ಕೋಸ್ಕರ ಒಂದು ಅಳಿಲು ಸೇವೆ ಮಾಡ್ತಾಯಿದ್ದೀನಿ. ಆದರೆ ನನ್ನ ಚಾನಲ್ ಮೇಲೆ ತಿಂಗಳಿಗೊಂದು 5 ವೀಡಿಯೋ ಡಿಲೆಕ್ಟ್ ಮಾಡಿ ಡಿಲೆಕ್ಟ್ ಮಾಡಿ ಡಿಲೆಕ್ಟ್ ಮಾಡಿ ಗ್ಯಾಂಗೋ ಆರ್ಡ್ರು ಆ ಆರ್ಡ್ರು ಈ ಆರ್ಡ್ರು ಅಂತೇಳಿ ಮೇಲೆ ನೋಟಿಸ್ ಕಳಿಸ್ತೀರಲ್ಲ, <laughs> ಅದರಲ್ಲೇ ಗೊತ್ತಾಗುತ್ತೆ ಕಣ್ರಿ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲ್ಯಾಕೆ ಮುಟ್ಟು ನೋಡ್ಕೊತೀರಾ ನೀವು? ಹಾಗೆ ಮಾಡ್ತಕ್ಕಂಥದ್ದು ನಮಗೆ ಗೊತ್ತಾದ ಮೇಲೆ ನಾವು ಜಾಸ್ತಿ ಮಾಡ್ತಕ್ಕಂಥದ್ದು. ಯಾಕಂದರೆ ಕುಂಬಳಕಾಯಿ ಕಳ್ಳ ನೀವೇ ಅಂತ ನಮಗೆ ಯಾರು ಜಾಂಡೋಟು ಕಳಿಸಿದಾರೋ ಅವ್ರ ಬಗ್ಗೆ ನಾನು ಹೇಳ್ತಕ್ಕಂಥದ್ದು. ಧರ್ಮಸ್ಥಳದ ಕಾಮನನ್ನು ಕಳಿಸಿದ್ನೋ ಬೇರೆ ಯಾವನ್ನು ಕಳಿಸಿದ್ನೋ ಲೋಫರ್ ನನಗೆ ಗೊತ್ತಿಲ್ಲ, ಮೂರ್ಖರು ಅವರೆಲ್ಲ. ನೋಡಿ, ಧರ್ಮಸ್ಥಳ ಬೇಡ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಹಿಂದೂಗಳ ಪವಿತ್ರ ಸ್ಥಳ. ಆ ಸ್ಥಳವನ್ನು ಅಪವಿತ್ರ ಮಾಡಿರ್ತಕ್ಕಂಥವರು ವಿರುದ್ಧವಾಗಿ ನಮ್ಮ ಪ್ರತಿಭಟನೆ, ದೇವರ ವಿರುದ್ಧವಾಗಿ ಅಲ್ಲ ಸ್ವಾಮಿ. ಇದನ್ನು ಸುಮ್ಮನೆ ನೀವು ದೇವರ ವಿರುದ್ಧವಾಗಿ ಅಲ್ಲ ರೀ. ಅಲ್ಲಿನ ನಕಲಿ ದೇವಮಾನನ ಏನು ಕೆಲಸ? ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ರೆ ಸಾಕು, ದೇವ್ರ ಮುಂದಿಟ್ಕೊಂಡು ಆಟ ಆಡ್ತಾವನೆ, ದೇವ್ರನ್ನ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾವನೆ, ದೇವ್ರ ಫೋಟೋ ಹಾಕ್ಕೊಂಡು ಬಡ್ಡಿ ದಂಧೆ ಮಾಡ್ತಾವನೆ. ಇದ್ರ ಬಗ್ಗೆ ಕಾನೂನು ಕ್ರಮ? ದೇವ್ರ ಫೋಟೋ ಹಾಕ್ಕೊಂಡು ಬಿಸ್ನೆಸ್ ಮಾಡ್ತಕ್ಕಂಥದ್ದೇ ದೊಡ್ಡ ಅಪರಾಧ. ಆದರೆ ಅಪರಾಧಕ್ಕೆ ಶಿಕ್ಷೆ ಕೊಡೋಂಥದ್ದು ಯಾವನು ಹುಟ್ಟೇ ಇಲ್ಲ ಇನ್ನು ನಮ್ಮ ರಾಜ್ಯದಾಗ ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಾದರೂ ಬರ್ಬೋದಂಗೆ ಗೊತ್ತಿಲ್ಲ, ಬಟ್ ಇಲ್ಲಿವರೆಗೆ ಯಾವನು ಬಂದಿಲ್ಲ, ಯಾವ ಅಧಿಕಾರಿ ಸಮೇತ ಬಂದಿಲ್ಲ. ಅಲ್ಲಿ ಹೋಗೋದು ಕಾಲು ಬುಡಕ್ಕೆ ಪಕ್ಕ, ಕಾಲು ಬುಡಕ್ಕೆ ಹೋಗಿ ನಮಸ್ಕಾರ. ಇನ್ನೆಲ್ಲಿ ನ್ಯಾಯ ಕೊಡ್ತೀರಿ ನೀವು? ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ವಿಷ ಕೊಡಿ ಸತ್ತೋಗಿದ್ದಾರೆ ಈ ಅಕ್ರಮ ಬಡ್ಡಿ ದಂಧೆಯ ಕಿರುಕುಳದಿಂದ, ಸದಸ್ಯರ ಕಿರುಕುಳದಿಂದ ಮತ್ತು ಅಧಿಕಾರಿಗಳ ಕಿರುಕುಳದಿಂದ, ಸದಸ್ಯರ ಸದಸ್ಯರಿಗೆ ತಂದಿಡ್ತಕ್ಕಂಥದ್ದು, ಊರು ಊರಿಗೆ ಬೆಂಕಿ ಹಚ್ಚತಕ್ಕಂಥದ್ದು ದೊಡ್ಡದ್ರಿ ಇದು. ಧರ್ಮಸ್ಥಳ ಸಂಘ ಇದೆಯಲ್ಲ, ದೊಡ್ಡ ಷಡ್ಯಂತ್ರದ ಸಂಘ, ಅಕ್ರಮ ಬಡ್ಡಿ ಸಂಘ, ಏನು ಬೇಕಾದ್ರೂ ಅಂದ್ಕೊಳ್ಳಿ, ಇದೇ ಒಂದು ದೊಡ್ಡ ಷಡ್ಯಂತ್ರ. ಸರ್ಕಾರವನ್ನೇ ಅಲ್ಲಾಡ್ಸ್ತಕ್ಕಂಥ ಸಂಘ ಅಂದರೆ ಧರ್ಮಸ್ಥಳ ಸಂಘ. ಯಾಕೆ ಹೇಳಿ? ಸರ್ಕಾರ ದುಡ್ಡಲ್ಲಿ ಸಂಘದಲ್ಲಿದೆ, ಹಾಗಾಗಿ ಅವ್ರು ಅಲ್ಲಾಡ್ತಾರೆ ಹಿಂಗೆ. ಗಿರಿಕಿ ಗಿರಿಕಿ ಹೊಡಿತಾವ್ರೆ. ಯಾರು ಸುತ್ತೇಳಿ? ವೀರೇಂದ್ರ ಹೆಗ್ಗಡೆಯ ಸುತ್ತ ಎಲ್ಲ ರಾಜಕಾರಣಿಗಳು ಗಿರಿಕಿ ಹೊಡಿತಾವ್ರೆ. ಯಾಕಂದರೆ ದುಡ್ಡು ಇದರಲ್ಲಿದೆ. ಇದನ್ನ ಪ್ರೂವ್ ಮಾಡ್ಕೊತಕ್ಕಂಥದ್ದು, ಇದನ್ನು ಪ್ರೂವ್ ಮಾಡುವ ತಾಕತ್ತು SIT ಅಧಿಕಾರಿಗಳಾದರೂ ಇಲ್ಲ ಬೇರೆ ಉನ್ನತ ಅಧಿಕಾರಿಗಳಿಗಾದರೂ ಇದೆಯಾ?
IT ಅಧಿಕಾರಿಗಳಿಲ್ಲ, ಬ್ಯೂಟಿ ಅಧಿಕಾರಿಗಳು ಯಾರ್ಯಾರಿಗಿಲ್ಲ, ಬೇಕಾಗಿಲ್ಲ. ಯಾಕೆ ಹೇಳಿ? ಕೋಟಿಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಹೋಗ್ಬೋದು ಎಂಬುದು ಗೊತ್ತಾಗ್ತದೆ ಮೇಲ್ನೋಟಕ್ಕೆ. ಹಾಗಾಗಿ ಯಾರು ಆ್ಯಕ್ಷನ್ ಮಾಡ್ತಾ ಇಲ್ಲ. ಯಾವುದೋ ಒಂದು ಉದ್ಯಮಿ ಮನೆಯಲ್ಲಿ ಏನಾದರೂ ಟ್ಯಾಕ್ಸ್ ಕಟ್ದಂಗೆ ದುಡ್ಡು ಇಟ್ಕೊಂಡಿದ್ರೆ ಬಂದು ರೇಡ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ IT ಕಂಪ್ನಿಯವರು, IT beauty ಕಂಪ್ನಿಯವರೆಲ್ಲ ತಗೊಂಡು ಹೋಗ್ತಾರೆ. IT raid, beauty raid. ಆದರೆ ಇಲ್ಲಿ ವಾರಕ್ಕೆ ಕೋಟಿಗಟ್ಟಲೆ ಕಲೆಕ್ಷನ್ ಮಾಡ್ತಾರೆ. ಇದನ್ನ ಯಾರೂ ರೇಡ್ ಮಾಡೋದಿಲ್ಲ, ಲೆಕ್ಕ ಸಮೇತ ಕೇಳೋದಿಲ್ಲ. ಯಾಕ್ರಿ ಇದು? ಅವರಿಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನು, ಎಲ್ಲರಿಗೂ ಒಂದೇ ತಾನೇ. ಲೆಕ್ಕ ಇಲ್ಲ ಸ್ವಾಮಿ, ಧರ್ಮಸ್ಥಳ ದುಡ್ಡಿಗೆ ಲೆಕ್ಕನೇ ಇಲ್ಲ. ತಗೊಳ್ತಕ್ಕಂಥದ್ದು 8% ಬಡ್ಡಿ, ಇಲ್ಲಿ ಕೊಡ್ತಕ್ಕಂಥದ್ದು 13.75, ಅಂದರೆ 14% ಬಡ್ಡಿ ಕೊಡ್ತಾವ್ರೆ. ವಾರ ವಾರ ವಸೂಲು ಮಾಡ್ತಾವ್ರೆ, ಅಕ್ರಮ ಬಡ್ಡಿ ದಂಧೆ ಮಾಡ್ತಾವ್ರೆ. ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತಲ್ಲ, ಯಾರೂ ಕೇಳಲ್ಲ ಅಧಿಕಾರಿಗಳು. ಯಾಕೆ? ಯಾಕೆ? ವೈ? ಲಂಚ, ಲಂಚ, ಲಂಚ. ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ನಮಗನ್ಸುತ್ತಪ್ಪ, ಇಲ್ಲಾಂದ್ರೆ ನೀವು ಆ್ಯಕ್ಷನ್ ತೊಗೊತಿದ್ರಿ. ನಾವು ಮೊನ್ನೆ ಒಂದು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ವಿ ರೀ, ತನಿಖೆ ಮಾಡ್ತೀವಿ, NCR ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ, FIR ಮಾತ್ರ ನೋ. ಇದರಲ್ಲೇ ಗೊತ್ತಾಗುತ್ತೆ ಯಾವ ಥರ ಆಟ ಆಡಿಸ್ತಿದ್ದಾನೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು, ಯಾವ ಥರ ಆಟ ಆಡಿಸ್ತಿದ್ದಾರೆ ಎಂಬುದು ಗೊತ್ತಾಗುತ್ತೆ. ಏನಾಗಲಿ, ಸತ್ಯಕ್ಕೆ ಜಯವಾಗಲಿ. ಮುಂದಿನ ದಿನಗಳಲ್ಲಿ SIT ವರದಿ ಇನ್ಯಾವ್ಯಾವ ಆ್ಯಂಗಲಲ್ಲಿ ತನಿಖೆ ಮಾಡಿದೆ ಎಂಬುದರ ಬಗ್ಗೆ ವರದಿ ಕೊಡ್ತಾ ಹೋಗ್ತೀವಿ. ನಮಸ್ಕಾರ. ನಮಸ್ಕಾರ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಳ್ತಾ ಈ ವಿಡಿಯೋದಲ್ಲಿ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.